ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತೇನಪ್ಪ ಅಂತಂದ್ರೆ ಒಂದು ಹೊಸ ರೆಸಿಪಿ ಮಾಡೀನಿ. ಅದು ಏನಂದ್ರೆ ಧಾರವಾಡ ಪೇಡ ಮಾಡೀನಿ. ಬ ಧಾರವಾಡ ಪೇಡ ಅಂತೂ ಸಖತ್ತಾಗಿದ್ದು, ಟೇಸ್ಟು ಸಖತ್ತಾತವ ಮನ್ಯಾಗ. ಇದಕ್ಕೇನು ಜಾಸ್ತಿ ಐಟಮ್ ಏನು ಬೇಕಾಗಂಗಿಲ್ಲ, ಅತಿ ಸಿಂಪಲ್ಲ ಕಡಿಮೆ ಟೈಮ್ನಲ್ಲೇ ಮಾಡ್ಬೋದು. ಕಡಿಮೆ ಸಮಯದಲ್ಲಿನೂ ಮತ್ತು ಜಾಸ್ತಿ ಐಟಮ್ನು ಹತ್ತಂಗಿಲ್ಲ, ಕಡಿಮೆ ಅಂದ್ರೆ ಕಡಿಮೆ ಟೈಮ್ನಾಗ ಆಗ್ತದೆ. ಇಲ್ಲಿ ನಾನು ಒಂದು ಕಪ್ನಷ್ಟು ಹಾಲಿನ ಪುಡಿ ಅಂತ ಮಾಡಾತೀನಿ. ಆಮೇಲೆ ಇಲ್ಲಿ ನಾ ಇಲ್ಲಿ ಹಾಲಿನ ಪುಡಿ ಅಂತ ಮಾಡಾತೀನಿ ಅಂತೇಳಿ ಒಂದು ಕಪ್ನಷ್ಟು ಹಾಲಿನ ಪುಡಿ ತೊಗೋಕ್ಕಿಂತ ಮುಂಚೆ ಈಗ ಮೊದ್ಲು ಏನು ಮಾಡತ್ತೀನಿ, ಬೋರಾ ಸಕ್ರೆ ಮಾಡ್ಬೇಕಿದ್ದಕ್ಕೆ. ಸ್ಪೆಷಲ್ ಏನಂದ್ರೆ ನಾವು ನಾರ್ಮಲ್ ಸಕ್ಕರೆ ಹಾಕೋದಕ್ಕಿಂತಲೂ ಮಿಕ್ಸಿಗೆ ಹಾಕೋಕ್ಕಿಂತಲೂ ಈ ಬೋರಾ ಸಕ್ಕರೆ ಮಾಡಬೇಕು. ಇಲ್ಲಿ ಒಂದೂವರೆ ಕಪ್ನಷ್ಟು ಬೋ ಅಂದ್ರೆ ಸಕ್ಕರೆ ತೊಗೊಂಡಿನಿ ಫಸ್ಟ್. ಇದು ಬೋರಾ ಸಕ್ಕರೆ ಮಾಡ್ಬೇಕಲ್ಲ ಪುಡಿ ಪುಡಿ, ಅದಕ್ಕಾಗಿ ಈಗ ಒಂದು ಕಡೆ ಸ್ವಲ್ಪ ಬಿಸಿ ಆದ್ಮ್ಯಾಗ ಒಂದೂವರೆ ಕಪ್ನಷ್ಟು ಸಕ್ಕರೆ ಹಾಕಿನಿ. ಸಕ್ಕರೆ ಆದ್ಮ್ಯಾಗ ಸ್ವಲ್ಪ ಪ್ರಮಾಣ ನೀರು ಹಾಕೀನಿ. ನೀವು ನೀರಲ್ಲಿ ಇಲ್ಲಂದ್ರೆ ಒಂದು ಮ ಅಂದ್ರೆ ಒಂದು ಪ್ರಮಾಣಷ್ಟು ಒಂದು ಕಪ್ನಷ್ಟು ನಾವು ಸಕ್ಕರೆ ತೊಗೊಂಡ್ರೆ ಅದ್ರಾಗ ಸ್ವಲ್ಪ ಅರ್ಧಕ್ಕಿಂತಲೂ ಗಿರ್ಧ ಅಷ್ಟು ನೀರು ಹಾಕಿದ್ರೂ ನಡೀತದೆ. ಆದಷ್ಟು ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟರೆ ಚಲೋ ಅನ್ನಿಸ್ತದೆ. ಮೀಡಿಯಮ ಇಲ್ಲ ಲೋ ಫ್ಲೇಮ್ ಒಳಗೆ ಇಡಬೇಕು. ನೋಡಿರಿ, ಈ ಥರ ಮ್ಯಾಗ ನೊರೆ ನೊರೆ ಬರ್ಲಕತ್ರ ಸ್ವಲ್ಪ ಪೂರ್ತಿ ಲೋ ಫ್ಲೇಮ್ ಒಳಗಿಟ್ಟು ಹಾಗೆ ತಿರ್ಬಾಡ್ತಾನೆ ಇರಬೇಕು. ಯಾಕಂದ್ರೆ ಇಲ್ಲಂದ್ರೆ ಪೂರ್ತಿದು ಗ್ಯಾಸ್ ಹಾಗೆ ಕಂಟಿನ್ಯೂ ಚಾಲು ಇಟ್ಟಂದ್ರೆ ಪೂರ್ತಿದು ಕಲರ ಬ್ರೌನ್ ಕಲರ್ ಆಗ್ಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಬ್ರೌನ್ ಕಲರ್ ಆದ್ರೆ ಆಮೇಲೆ ಚಲೋ ಅನ್ಸಂಗಿಲ್ಲ ಇದು. ಈಗ ನೋಡಿರಿ, ನೊರೆ ಏನು ಬರ್ಲಾಕತ್ತದಲ್ಲ, ಇಷ್ಟು ಹಾಗೆ ತಿರ್ವಾಡ್ತಾನೆ ಇರಬೇಕು. ಒಟ್ಟ ಅಂದ್ರೆ ಒಟ್ಟ ಕೈ ಬಿಡ್ಲಾಕ ಹೋಗಬಾರ್ದು. ಯಾಕಂದ್ರೆ ಸಕ್ಕರೆ ಪೂರ್ತಿ ಅದು ಅಂಟ್ಕೊಂಡ್ಬಿಡ್ತದೆ ಇಲ್ಲಾಂದ್ರೆ ನಾವು ಗ್ಯಾಸ. ಈ ಸದ್ಯಕ್ಕೆ ನೋಡಿರಿ, ಈಗ ಹಾಗೆ ತಿರ್ವಾಡ್ತಾನೆ ಇದ್ದೀನಲ್ಲ, ಗ್ಯಾಸ್ ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಟೀನಿ. ಒಂದೂವರೆ ಕಪ್ನಷ್ಟು ಮೊದಲಿಗೆ ಹೇಳಿನಲ್ಲ, ಒಂದೂವರೆ ಕಪ್ನಷ್ಟು ಸಕ್ಕರೆ ಹಾಕೀನಿ, ಸ್ವಲ್ಪ ಪ್ರಮಾಣ ನೀರು ಹಾಕಿನ, ಆಲ್ರೆಡಿ ತೋರ್ಸೀನಿ. ಈಗ ಅಷ್ಟು ಪ್ರಮಾಣ ಹಾಗೆ ತಿರ್ವಾಡ್ತಾನೆ ಇರಬೇಕು. ಜಾಸ್ತಿ ಟೈಮ್ ಹೋದ್ರೂ ಪರವಾಗಿಲ್ಲ, ತಿರ್ವಾಡ್ತಾ ಇದ್ರೆ ಚಲೋ ಅನ್ನಿಸ್ತದೆ ಒಂಥರ. ನೋಡಿರಿ, ಈಗ ಗ್ಯಾಸ ಇಷ್ಟು ನೊರೆ ನೊರೆ ಬರ್ಲಾಕತ್ ಬಳಿಕ ಗ್ಯಾಸ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಹಾಗೆ ತಿರ್ವಾಡ್ತಾನೆ ಇರಬೇಕು, ಕೈ ಬಿಡ್ಲಾಕ ಹೋಗ್ಬಾರ್ದು. ಒಂದು ವೇಳೆ ನಾವು ಏನಾದರೂ ತಿರ್ವಾಡೋದು ಬಿಟ್ಟೆವಂದ್ರೆ ಇದು ಕಡಾಯಿಗೆಲ್ಲಿ ನಾವು ಯಾವುದ್ರಾಗ ಪಾತ್ರೆ ಒಳಗೆ ಮಾಡ್ತಿರ್ತೀವಲ್ಲ ಅದ್ರಾಗ ಅಂಟ್ಕೊಂಡ್ಬಿಡ್ತದೆ. ಆಮೇಲೆ ಅದು ತೆಗಿಬೇಕಾದ್ರೂ ಸಿಕ್ಕಾಪಟ್ಟೆ ಟೈಮ್ ತೊಗೋತದೆ. ಸ್ವಲ್ಪ ಇದು ಹೆಂಗಂದ್ರೆ ಬಿಸಿ ಇದ್ದಾಗ ಅಷ್ಟಷ್ಟು ಉದುರ ಅಲ್ಗ ಆಗಂಗಿಲ್ಲ ಇದು. ಸ್ವಲ್ಪ ತಣ್ಣಗಾದ ಬಳಿಕ ನಾವು ತಿರ್ವಾಡ್ ತಿರ್ವಾಡ್ತಿರ್ತೀವಲ್ಲ ಆ ಪ್ರಮಾಣ ಆದ್ರೆ ಈಗ ನೋಡಿರಿ, ಈಗ ಸ್ವಲ್ಪ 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 ಗಟ್ಟಿ ಹತ್ತಿರ್ತದಲ್ಲ, ಹಾಗೆ ಅಷ್ಟಾದ್ರೂ ಇಟ್ಟು ತಿರುವಾಡ್ಲತ್ತೀವಿ ಅಂತಂದರೂ ಮೆತ್ಕೋತಿರ್ತದೆ ನೋಡಿರಿ ಇದು. ಈಗ ಬಿಡ್ದಂಗೆ ಏನು ತಿರುವಾಡ್ತಿರ್ತೀವಲ್ಲ ಹಾಗೆ ನೋಡ್ತಾ ನೋಡ್ತಾನೆ ಗಟ್ಟಿ ಹಾಕೋತ ಹೋಗ್ಬಿಡ್ತದೆ ನೋಡಿರಿ. ಇಲ್ಲಿ ತೋರ್ಸ್ಲತ್ತೀನಿ ನೋಡಿರಿ, ಈಗ ಅದು ಗಟ್ಟಿ ಪ್ರಮಾಣ ಆಗ್ತದ. ಹಾಗೆ ತಿರುವಾಡ್ಲತ್ತೀನಿ ನೋಡಿರಿ. ಈಗ ಈಗ ಗಂಟು ಗಂಟು ಹಾಲಕತ್ತಿದ್ದು. ಈಗ ಇಷ್ಟು ಇಷ್ಟು ಪ್ರಮಾಣ ಆಗುತ್ತಾನೆ ಹಾಗೆ ಹಾಗೆ ಒಡ್ಕೊಂತೆ ಹಾಗೆ ಸ್ವಲ್ಪ ಹಾಗೆ ತಿಕ್ಕೋತೆ ಇರ್ಬೇಕಿದು. ಈಗ ಇಲ್ಲಿ ನೋಡಿರಿ, ಈಗ ಆ ಪ್ರಮಾಣ ಆಲತ್ತ ಅಂಥೇಳಿ ನೋಡಿರಿ. ಎಷ್ಟು ತಿ ಎಷ್ಟು ನಾವು ತಿರುವಾಡ್ತೀವಲ್ಲ ಅಷ್ಟು ಅಂದ್ರೆ ಗಂಟು ಗಂಟು ಹೊಡಿತಾವ. ತಿರುವಾಡ್ದಾಗ ಸ್ವಲ್ಪ ಮತ್ತೆ ಜಾಸ್ತಿ ಉದುರ್ನು ಆಗ್ತದೆ ಅದು. ಪೂರ್ತಿ ತಣ್ಣಗಾಗಿಂದ ಏನಾಗ್ಬಿಡ್ತದೆ, ಆಮೇಲೆ ಪೂರ್ತಿ ಉದುರು ಉದುರು ಆಗ್ಬಿಡ್ತದೆ. ಸ್ವಲ್ಪ ಬಿಸಿ ಏನಾದರೂ ಇತ್ತಂದ್ರೆ ಈ ಥರ ಗಂಟು ಗಂಟು ಇರ್ತದೆ. ಪೂರ್ತಿನ ತಣ್ಣಗೆ ಸ್ವಲ್ಪ ಆರದ ಬಳಿಕ ಆಮೇಲೆ ಪೂರ್ತಿ ಉದುರ್ನು ಆಗ್ತದೆ. ಸ್ವಲ್ಪ ಸ ಅದು ಬೋರ ಸಕ್ಕರೆನೂ ಸ್ವಲ್ಪ ಜಾಸ್ತಿ ಅನ್ನಿಸ್ತದೆ. ಈಗ ನೋಡ್ಲಿಕ್ಕೆ ಏನು ಅನ್ನಿಸ್ತದೆ ಅಂದ್ರೆ ದೀಡ್ ಬಟ್ಲು ಹಾಕಿವಲ್ಲ ಸಕ್ಕರೆ ಇದೆ, ದೀಡ್ ಕಪ್ ಹಾಕಿ ಒಂದೂವರೆ ಕಪ್ನಷ್ಟು ಹಾಕಿವಿ, ಏನು ಇಷ್ಟೇ ಕಾಣ್ತದೆ ಅನ್ನಂಗಿಲ್ಲ. ಪೂರ್ತಿ ಅದು ಆರದ ಬಳಿಕ ಇನ್ನೂ ಜಾಸ್ತಿ ಅನ್ನಿಸ್ತದೆ. ಇಲ್ಲಿ ನೋಡಿರಿ, ಇದು ಹಂಗೆ ಗಂಟು ಹೊಡ್ಕೊಳಕತ್ತೀನಿ. ಆದರೆ ಟೈಮ್ ಸ್ವಲ್ಪ ತಿರ್ಬ್ಯಾಡ್ಲಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತದ. ಆದರೂ ಚಂದ ಅನ್ನಿಸ್ತದ ಒಂಥರ, ನೋಡ್ಲಕ್ಕೂ ಚಂದ ಅನ್ನಿಸ್ತದೆ. ಆಮೇಲೆ ಇದು ಟೇಸ್ಟ್ನ ಸಾಮಾನ್ಯವಾಗಿ ಸಕ್ರೆ ಹಾಕ್ದೇವಂದ್ರೆ ಒಳ್ಳೆ ಡೈರೆಕ್ಟ್ ಸಕ್ರೆ ಹಾಕಂಗಿಲ್ಲ ಇದಕ್ಕೆ. ನಾವು ಈ ಥರ ಬೂರ ಸಕ್ರೆ ಮಾಡಿ ಹಾಕ್ಬೇಕಾಗ್ತದೆ. ಈಗ ನೋಡಿರಿ, ಇದು ಗಂಟೆ ಗಂಟೆ ಆಗ್ಯಾವ ಅಂತೇಳಿ ಒಂದು ಬಟ್ಲ ತೊಗೊಂಡು ಒಡ್ ಇದು ಹಾಕಿ ತಿರ್ಬ್ಯಾಡ್ಲಕತ್ತದು. ನಾನು ಇಲ್ಲಿ ಸದ್ಯಕ್ಕೆ ಒಂದು ಬಟ್ಲ ತೊಗೊಂಡು ತಿರ್ಬ್ಯಾಡ್ಲತ್ತೀನಿ. ಇನ್ನೂ ಸ್ವಲ್ಪ ಇದಕ್ಕಿಂತಲೂ ಸ್ವಲ್ಪ ದೊಡ್ಡ ತೊಗೊಂಡ್ರು ತಿರುವಾಡ್ಬೋದು, ಏನು ಇದು ಸಮಸ್ಯೆ ಆಗಲ್ಲ. ಆದಷ್ಟು ಇದು ಬೂರ ಸಕ್ಕರೆನ ಪೂರ್ತಿ ಆರದ ಬಳಕೆ ತಿರುವಾಡ್ಬೇಕು. ಯಾಕಂದ್ರೆ ಇಲ್ಲೂ ಸ್ವಲ್ಪ ಸ್ವಲ್ಪ ಕ ಬಿಸಿ ಇತ್ತಂದ್ರೆ ಇಲ್ಲಿಗೆ ಮೆತ್ತ ಮೆತ್ತಗೆ ಹತ್ತತ್ತದ ಅದು. ಅಷ್ಟೊಂದೇನು ಸರಿಯಾಗಿ ಅನ್ಸಂಗಿಲ್ಲ. ಪೂರ್ತಿ ತಣ್ಣಗಾದ ಬಳಕೆ ತಿರುಗಾಡ್ಲಕ್ಕ ಚಲೋ ಅನ್ನಿಸ್ತದೆ ಅಂತೇಳಿ ಈಗ ಬಟ್ಟೆಲಿ ಪೂರ್ತಿ ಗಂಟು ಹೊಡ್ಕೋಬೇಕು. ಅಷ್ಟಾದರೂ ಸ್ವಲ್ಪ ಕಡಾಯಿಗೆ ಇನ್ನೂ ಮೆತ್ಕೊಂಡಿರ್ತದೆ, ಸ್ವಲ್ಪ ಸ್ವಲ್ಪ ಪ್ರಮಾಣ ಮೆತ್ಕೊಂಡಿರ್ತದೆ. ಈಗ ಬಟ್ಟಲೇ ಮಾಡ್ಬೇಕಂದ್ರೆ ನನಗೆ ಅಷ್ಟೊಂದು ಪೂರ್ತಿ ಅನ್ಸಿದ್ದು ಅನ್ನಿಸ್ಲಿಲ್ಲ. ಅದಕ್ಕಾಗಿ ಡೈರೆಕ್ಟ್ ಏನು ಮಾಡ್ಬೇಕಂದು ಸ್ವಲ್ಪ ಹಿಡಿದು ನೋಡಿದೆ, ಅಷ್ಟೊಂದೇನು ಸಣ್ಣ ಅನ್ನಿಸ್ಲಿಲ್ಲ. ಇದು ಪೂರ್ತಿ ಪುಡಿ ಪುಡಿ ಬೇರೆ ಆಗಿತ್ತಲ್ಲ. ಇದು ಬಟ್ಲಲ್ಲೇ ಮಾಡ್ಬೇಕಂದ್ರೂ ಅಷ್ಟು ನಾನು ತಿರ್ಬ್ಯಾಡ್ಲಕ್ಕೆ ಗಾಮಲಿಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ಗಂಟೆ ಉಳಿದಿತ್ತು. ಅದಕ್ಕಾಗಿ ಮಿಕ್ಸಿಗೆ ಹಾಕೊಂಬಂತೇಳಿ ಇಷ್ಟು ಎಲ್ಲ ಕಡಾಯಿಗೇನು ಹತ್ಕೊಂಡಿತ್ತಲ್ಲ ಅದೆಲ್ಲ ಮೊದಲಿಗೆ ಬಿಡಿಸ್ಕೊಂಡೆ ನೋಡ್ರಿ. ಇಲ್ಲಿ ಹೆಂಗೆ ಹತ್ಕೊಂಡದ ಇಷ್ಟು ಕಡಾಯಿಗೆ ಇಷ್ಟು ತಿರುವಾಡಿನಂದ್ರು. ಇದೆಲ್ಲ ಈಗ ಮಿಕ್ಸಿಗೆ ಹಾಕ್ಬೇಕಂತೇಳಿ ಮಿಕ್ಸಿಗೆ ಹಾಕ್ಲಾತೀನಿ ನೋಡ್ರಿ. ಈಗ ಮಿಕ್ಸಿಗೆ ಹಾಕಿದ್ರೆ ಸಣ್ಣ ಆತದ, ಜಾಸ್ತಿ ನಾವು ಕೈಲಿ ತಿರುವಾಡೋದು ಹತ್ತಂಗಿಲ್ಲ ಸಣ್ಣ ಮಾಡ್ಲಕ್ಕ. ಯಾಕಂದ್ರೆ ಗಂಟೆ ಗಂಟೆ ಬೇರೆ ಇರ್ತಾವಲ್ಲ ಅವು ಸ್ವಲ್ಪ ಸ್ವಲ್ಪ, ಅವು ಜಾಸ್ತಿ ಟೈಮ್ ತೊಗೋತದ. ನಾವು ಡೈರೆಕ್ಟ್ ಮಿಕ್ಸಿಗೆ ಹಾಕಿದ್ರೆ ನಡೀತದೆ, ಸ್ವಲ್ಪ ಸಣ್ಣ ಆತದ ಜಲ್ದಿ ಅಂತೇಳಿ. ಈಗ ನೋಡ್ರಿ ಇಲ್ಲಿ ಇಷ್ಟು ಪ್ರಮಾಣ ನಾನು ಮಿಕ್ಸಿಗೆ ಹಾಕಿ ನೋಡ್ರಿ, ಇಷ್ಟು ಸಣ್ಣ ಹಾಕಿ ನೋಡ್ರಿ, ಇಲ್ಲಿ ತೋರ್ಸ್ಲಾತಿ ನೋಡ್ರಿ. ಈಗ ಇಷ್ಟು ಹಾಕಿದ್ರೆ ಸಾಕು. ಇನ್ನೆಲ್ಲ ಮಿಕ್ಸಿಗೆ ಹಾಕಿದ್ದೇನೆ ಇರ್ತದಲ್ಲ ಸರಿಯಾಗಿ ಸ್ವಲ್ಪ ನೋಡ್ರಿ. ಇಲ್ಲಿ ಮಿಕ್ಸಿ ಹಾಕಿದ್ಮೇಲೆ ಸ್ವಲ್ಪ ಈ ಗಂಟೆ ಗಂಟೆಗೆ ಏನು ಕಾಣ್ತಾವಲ್ಲ ಒಡ್ಕೊಂಡು ಕ್ಲೀನಾಗೆ ಸೋಸ್ಕೊಳ್ಳೋಮ್. ಯಾಕಂದ್ರೆ ಸ್ವಲ್ಪ ಕ್ಲೀನಾಗಿ ಸೋಸ್ಕೊಂಡ್ರೆ ಪುಡಿ ಪುಡಿ ಚಲೋ ಅನ್ನಿಸ್ತದ ಒಂಥರ, ಸಣ್ಣವಾಗಿರ್ತದಲ್ಲ ಅದಕ್ಕಾಗಿ ಸೋಸ್ಕೊಂಡು ಇಲ್ಲೇನು ಸೋಸಿದ್ದೇನಿದು ಮ್ಯಾಗಿಂದ ಇನ್ನೂ ಸ್ವಲ್ಪ ದಪ್ಪ ಇದ್ದು ಸಕ್ಕರೆ ಏನು ಇರ್ತದಲ್ಲ, ಇದು ಹೆಂಗೆ ಮಾಡ್ತೀವಿ ಅಂದ್ರೆ ನಾವು ಏನು ಪೇಡೆ ಏನು ಮಾಡಿರ್ತೀವಲ್ಲ ಅದ್ರಾಗ ಎದ್ದು ಕಿಸಿಂದ್ರೆ ಇಡ್ಲಕ್ಕೆ ಚಲೋ ಅನ್ನಿಸ್ತದೆ. ಇದು ಹಿಟ್ಟಿನ ಜೋಡಿ ಕುಡಿಸ್ಲಕ್ಕೆ ಬರ್ತದೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದು. ಇದು ಫಸ್ಟಿಗಿನ್ನ ಸಕ್ಕರೆ ಮಾಡಿ ಇಡ್ಲತ್ತೀನಿ ಅದಕ್ಕಂತೇಳಿ. ಇದು ಯಾಕಂದ್ರೆ ಹಿಟ್ಟು ಆರದ ಬಳಿಕ ಮತ್ತೆ ನಡೆಯಂಗಿಲ್ಲ ಅಂತೇಳಿ ಇದು ಈಗ ಮೊದಲಿಗೆ ಸಕ್ಕರೆ ಬೋರ ಸಕ್ಕರೆನ ಸೋಸಿ ಇಡ್ಲತ್ತೀನಿ. ಈಗ ನೋಡ್ರಿ ಇಲ್ಲ ಈ ಸಕ್ಕರೆ ಏನು ಉಳ್ದಿರ್ತದಲ್ಲ ಸ್ವಲ್ಪ ಗಂಟದ ಆಮೇಲೆ ಹೊಡ್ಕೊಳಕ್ಕೆ ಬರ್ತದೆ ಅದು. ಈಗ ಇದೆಲ್ಲ ಕ್ಲೀನಾಗಿ ಸೋಸಿ ಇಡ್ಲತ್ತೀನಿ ನೋಡ್ರಿ. ಈಗ ಸಣ್ಣ ಚಣಿ ಈಗ ಸೋ ಸಣ್ಣಗೆ ಸೋಸ್ಕೊತ ಕುಂದ್ರಕ್ಕಿಂತಲೂ ಒತ್ತಟೆ ನಾನು ಹಿಟ್ಟಿನ ಚಣಿ ಒಳಗೆ ಸೋಸ್ಲಾತೀನಿ. ಯಾಕಂದ್ರೆ ಅದನ್ನು ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡೆ ಮೊದಲಿಗೆ ಇಟ್ಕೊಂಡಿದ್ನಲ್ಲ, ಅದಕ್ಕಾಗಿ ಒಂದು ದೊಡ್ಡ ತಾಟ್ ತೊಗೊಂಡೆ, ತಾಟ್ನಾಗೆ ಕ್ಲೀನಾಗಿ ಸೋಸ್ಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ ಈಗ ಸೋಸ್ಕೊಳ್ಳೋದೆಲ್ಲ ಆಯಿತು. ಇಷ್ಟು ಪ್ರಮಾಣ ಆದ್ರೆ ಸಾಕು ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ. ಸಕ್ಕರೆ ಅನ್ನಂಗೆ ಅನ್ಸಲ್ಲ, ಪೂರ್ತಿ ಪುಡಿ ಪುಡಿ. ಇನ್ನು ಸ್ವಲ್ಪ ಇದನ್ನು ಮಿಲ್ಕ್ ಪೌಡ್ರಿಂದ ಮಾಡ್ಲಾತಿದ್ನ ಹೇಳತ್ತಿದ್ನಲ್ಲ ನಾ ಈಗ ನಂದಿನಿ ಮಿಲ್ಕ್ ಪೌಡ್ರ್ ತೊಗೊಂಡಿನ ಇಲ್ಲಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು, ಚಲೋ ಅನ್ನಿಸ್ತದ. ಇಲ್ಲಾಂದ್ರೆ ನಿಮ್ಗೆ ಯಾವ್ದು ಚಲೋ ಅನ್ನಿಸ್ತದೆ, ನಿಮ್ಮ ಮನೆಗೆ ಯಾವ್ದು ಇರ್ತದಲ್ಲ ಅದರಲ್ಲೇನೋ ಮಾಡ್ಬೋದು. ನಾ ಈಗ ಇಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕೀನಿ. ತುಪ್ಪ ಹಾಕಿದ್ರೆ ಒಂಥರ ಫ್ಲೇವರ್ನು ಚಲೋ ಕಾಣಿಸ್ತದೆ. ಈಗ ಒಂದು ಕಪ್ನಷ್ಟು ಹಾಲಿನ ಪೌಡ್ರ್ ಹಾಕೀನಿ. ತುಪ್ಪ ಯಾಕಂದ್ರೆ ತುಪ್ಪ ಜಾಸ್ತಿನೂ ಇದು ಮಾಡಬಾರ್ದು, ಸ್ವಲ್ಪ ತುಪ್ಪ ಕರ್ಗದ ಬಳಕ ಸಾಕಷ್ಟೇ.
ಆಮೇಲೆ ನಾ ಇಲ್ಲಿ ತುಪ್ಪ ಕರೆದ ಕಡಾಯಿನೂ ಕಾಯ್ದಿರ್ತದಲ್ಲ, ಈಗ ಒಂದು ಕಪ್ನಷ್ಟು ಹಾಲಿನ ಪೌಡ್ರ್ ಹಾಕೀನಿ. ಹಾಲಿನ ಪೌಡ್ರ್ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತನ ಹಾಗೆ ತಿರುವಾಡ್ಕೊಂತಾನೆ ಇರಬೇಕು. ಇಲ್ಲಿ ತೋರಿಸ್ಲಾತೀನಿ ನೋಡ್ರಿ. ಈಗ ಆದಷ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಡ್ಬೇಕು ನೋಡ್ರಿ. ಈಗ ಆದಷ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಡಬೇಕು. ಒಂದು ವೇಳೆ ನಾವು ಮೀಡಿಯಮ್ ಅಥವಾ ಏನಾದರೂ ಹೈ ಫ್ಲೇಮ್ ಒಳಗೆ ಇಟ್ಟೇವಂದ್ರೆ ತಳ ಹೊಚ್ಚು ಹೊತ್ತು ಚಾನ್ಸಸ್ ಭಾಳ ಇರ್ತದೆ. ಅದಕ್ಕಾಗಿ ಲೋ ಫ್ಲೇಮ್ ಒಳಗಿಟ್ಟೆ ನಾ ಇಲ್ಲಿ ಇದು ಫ್ರೈ ಮಾಡ್ಲತ್ತೀನಿ. ಸ್ವಲ್ಪ ಹಾಗೆ ಸಣ್ಣ ಇಟ್ಟಂಗೆ ಸ್ವಲ್ಪ ಕಲರ್ ಹಾಗೆ ತಿರುವಾಡ್ತಾನೆ ಕಲರ್ ಚೇಂಜ್ ಆಗ್ತಿರ್ತದೆ ನೋಡ್ರಿ ಹಾಗೆ. ಈಗ ನೋಡ್ರಿ ಇಲ್ಲಿ ತೋರ್ಸ್ಲಾತೀನಲ್ಲ, ಕೈ ಬಿಡಬಾರ್ದು ಹಾಗೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತೊಗೋತದೆ ಇದು. ಸಣ್ಣ ಇಟ್ಟು ಸ್ವಲ್ಪ ಅಂದ್ರೆ ಬ್ರೌನ್ ಕಲರ್ ಬರುತ್ತನೂ ಸ್ವಲ್ಪ ಹುರಿಬೇಕಂದ್ರೆ ಇದು ಹಾಗೆ ಸ್ಮೆಲ್ ಒಂಥರ ಚಲೋ ಬರ್ತಿರ್ತದೆ. ಈಗ ಮತ್ತೆ ಹಾಗೆ ಹುರ್ಕೋತ ಹುರ್ಕೋತ ಕಲರ್ ಏನು ಸ್ವಲ್ಪ ಚೇಂಜ್ ಆಗ್ತಿರ್ತದಲ್ಲ, ಹಾಗೆ ಒಂದೊಂದು ಸ್ಪೂನ ತುಪ್ಪ ಹಾಕೋತ ಹಾಗೆ ಈಗ ನೋಡಿರಿ ಸ್ವಲ್ಪ ಕಲರ್ ಚೇಂಜ್ ಆಗ್ಯದಲ್ಲ, ಈಗ ತುಪ್ಪ ಹಾಕುವಂತ ಹಾಗೆ ತಿರುವಾಡ್ಕೊಂತಾನೆ ಇರಬೇಕು, ಒಟ್ಟ ಬಿಟ್ಟು ಬಿಡಬಾರ್ದು. ಸ್ವಲ್ಪ ಏನಾದರೂ ಬಿಟ್ಟಂದ್ರೆ ಯಾಕಂದ್ರೆ ಸ್ವಲ್ಪ ಪ್ರಮಾಣ ಇರ್ತದಲ್ಲ, ಸ್ವಲ್ಪ ಮತ್ತೆ ತಳ ಹಿಡಿ ಚಾನ್ಸಸ್ ಇರ್ತದೆ, ಸ್ವಲ್ಪ ಹೊತ್ತದ. ಅದಕ್ಕಾಗಿ ನೋಡಿರಿ ಹಾಗೆ ಕಲರ್ ಸ್ವಲ್ಪ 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 ಚೇಂಜ್ ಆಗ್ಲತ್ತದ ನೋಡಿರಿ. ಈಗ ನೋಡಿರಿ ಹಾಗೆ ಸ್ವಲ್ಪ ಸ್ವಲ್ಪ ಬ್ರೌನ್ ಕಲರ್, ಸ್ವಲ್ಪ ಕಲರ್ ಸ್ವಲ್ಪ ಇದ್ರಾಗ ಬರ್ಲಾತ್ತದ. ಈಗ ನೋಡಿರಿ ಮತ್ತೊಂದು ಚಮಚ ತುಪ್ಪ ಹಾಕ್ಲಾತೀನಿ ನಾ ಇಲ್ಲಿಗ. ಇದು ನಾಲ್ಕಾಯ್ತು, ಫಸ್ಟಿಗೆ ಎರಡು ಹಾಕಿದ್ದೆ ನಾನು, ಆಮೇಲೆ ಮತ್ತೊಂದು, ಆಮೇಲೆ ಇದೊಂದು, ಈಗ ನಾಲ್ಕು ಚಮಚ ಆಯಿತು. ಸ್ವಲ್ಪ ನೋಡಿರಿ ಹಾಗೆ ಕಲರ್ ಪೂರ್ತಿ ಚೇಂಜ್ ಆಯ್ತು ನೋಡಿರಿ. ಈಗ ಹಾಗೆ ಸಣ್ಣ ಗ್ಯಾಸ ಯಾವಾಗೂ ಹೈ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ಲಾಕೆ ಹೋಗ್ಬಾರ್ದು, ಲೋ ಫ್ಲೇಮ್ ಒಳಗೆ ಇಟ್ಟೆ ನಾವು ಸರಿಯಾಗಿ ಇದು ಹುರ್ಕೋಬೇಕು. ಈಗ ನೋಡಿರಿ ಮತ್ತೊಂದು ಚಮಚ ತುಪ್ಪ ಹಾಕೀನಿ, ಐದು ಚಮಚ ತುಪ್ಪ ಅದು. ಈಗ ನೋಡಿರಿ ಈಗ ಈಗ ಅಂತ್ರ ಸ್ಮೆಲ್ ಘಮ ಘಮ ಅಂತ ಸ್ಮೆಲ್ ಬರ್ಲತ್ತೈತಿ ಈಗ. ಇದು ನೋಡಿರಿ ಬ್ರೌನ್ ಕಲರ್ ಆಗ್ಯದಲ್ಲ. ಈಗ ಸ್ವಲ್ಪ ಒಂದು ಕಪ್ನಷ್ಟು ನಾನು ಹಾಲು ಅಂದ್ರೆ ಹಾಲಿನ ಪುಡಿ ತೊಗೊಂಡಿದ್ನಲ್ಲ, ಈಗ ಮುಕ್ಕಾಲು ಕಪ್ನಷ್ಟು ಅಂದ್ರೆ ಒಂದು ಕಪ್ನ್ಯಾಗ ಅರ್ಧಕ್ಕಿಂತಲೂ ಗಿರ್ಧ ಭಾಗ ಅಷ್ಟು ಹಾಲು ತೊಗೊಂಡಿನಿ. ಹಾಗೆ ಹಾಲು ಹಾಕೋಂತೆ ಸ್ವಲ್ಪ ತಿರುವಾಡ್ಕೊಂತ ಇರಮ್ಮಿ ನೋಡಿರಿ ಇಲ್ಲಿಗ. ಒಮ್ಮೆ ನಾವು ಒಮ್ಮೆ ಇಷ್ಟು ಹಾಲು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕೋತ ಹಾಗೆ ತಿರುವಾಡ್ತೋಂತಲೇ ಇರಬೇಕು. ಯಾಕಂದ್ರೆ ಇಷ್ಟು ಕೂಡಿಸ್ಬೇಕು, ಸ್ವಲ್ಪ ಹಾಕಿದ್ಮ್ಯಾಗ ಮತ್ತೆ ಅದೊಂದು ಸಲ ಕೂಡಿಸ್ಬೇಕು, ಮತ್ತೊಂದು ಸಲ ಹಾಕಿದ್ಮ್ಯಾಗ ಮತ್ತೆ ಸ್ವಲ್ಪನೇ ಕೂಡಿಸ್ಕೋಬೇಕು. ಇಲ್ಲಿ ನೋಡ್ರಿ ಈಗ ತೋರಿಸ್ಲಾತಿ ನೋಡ್ರಿ. ಈಗ ಆದಷ್ಟು ಸ್ವಲ್ಪ ಸಣ್ಣಗೆ ಕೂಡಿಸ್ಕೊಂಡು ಇಟ್ಟು ತಿರುವಾಡ್ಕೋತಿದ್ರೆ ಚಲೋ ಅನ್ನಿಸ್ತದ. ಈಗ ನೋಡಿರಿ ಮತ್ತೊಂದು ಸ್ವಲ್ಪ ಹಾಲು ಹಾಕೀನಿ. ಈಗ ಇಷ್ಟು ಕೂಡಿಸ್ಕೋಬೇಕಲ್ಲ, ಮತ್ತು ಹಾಗೆ ತಿರುವಾಡ್ಕೊಂತಿದ್ರೆ ಸ್ವಲ್ಪ ಚಲೋ ಅನ್ನಿಸ್ತದ. ಈಗಂತೂ ಸ್ಮೆಲ್ಲ ಘಮ ಘಮ ಅಂತ ಈಗ ಸ್ಮೆಲ್ ಬರ್ಲತ್ತದ. ತೋರ್ಸ್ಲಾತಿ ನೋಡಿರಿ ಯಾವ ಥರ ಆಗ್ಯದ ಅಂಥೇಳಿ. ನೋಡ್ರಿ ಈಗ ಇಷ್ಟಾದ್ರೆ ಸಾಕು. ಈಗೊಂದು ತಾಟ್ನೆ ಹಾಕ್ಕೊಳಮ್. ಇದು ತಾಟ್ನೆ ಹಾಕ್ಕೊಂಡೇನೆಲ್ಲ ಸ್ವಲ್ಪ ಏಲಕ್ಕಿ ಹಾಕ್ಕೋಬೇಕು, ಒಂದು ಚಲೋ ಫ್ಲೇವರ್ ಅನ್ನಿಸ್ತದ. ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಈಗ ಏನು ಬುರ ಪುಡಿ ಬುರ ಸಕ್ಕರೆ ಏನು ಇರ್ತದಲ್ಲ ಅದ್ರೊಳಗೆ ಕೂಡಿಸ್ಕೊಳತ್ತೀನಿ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ಇಟ್ಟು. ಇಷ್ಟು ಉದುರುದ್ರಾದ್ರೆ ಗೊತ್ತಾಗಂಗಿಲ್ಲ, ಯಾಕಂದ್ರೆ ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಹಾಗೆ ಸ್ವಲ್ಪ ತಿಂದು ನೋಡ್ರಿ ಗೊತ್ತಾಗ್ಬಿಡ್ತದೆ ಸಕ್ಕರೆ ಎಷ್ಟು ಅದ ಎಷ್ಟಿಲ್ಲ. ನೀವು ಯಾವ ಥರ ಸ್ವೀಟ್ ತಿಂತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ಬಿಡ್ತದೆ. ನಾ ಇಲ್ಲಿ ಒಂದು ಸಲ ಅಲ್ಲ ಎರಡು ಸಲ ಅಲ್ಲಿ ನಿಮ್ಗೆ ಎಷ್ಟು ನೋಡಿ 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 ಹಾಕ್ಲಾತೀನಿ. ಇಲ್ಲಾಂದ್ರೆ ನಿಮ್ಗೆ ರುಚಿ ಅನ್ನಿಸ್ಲಿಲ್ಲ ಅಂದ್ರೆ ಒಂದು ಸಲ ತಿಂದು ನೋಡ್ಬೋದು, ಸ್ವಲ್ಪ ತಿಂದು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ರುಚಿ ಆಗ್ಯದ ಎಷ್ಟಿಲ್ಲ ಅಂಥೇಳಿ. ಹಾಗೆ ಸ್ವಲ್ಪ ಕೈಲಿ ತಿಕ್ಬೇಕು ನೋಡ್ರಿ, ಇಲ್ಲಿ ತೋರ್ಸ್ಲಾತೀನಿ ನೋಡಿರಿ. ಸ್ವಲ್ಪ ಕೈಲಿ ಹಿಂಗೆ ಒತ್ತಿದ್ರೆ ಗೊತ್ತಾಗ್ಬಿಡ್ತದೆ. ಹಿಂಗೆ ಹಿಂಗೆ ಕೈಲಿ ಹಿಂಗೆ ಕಟ್ಟದಂಗೆ ಮಾಡಿರಿ, ಉಂಡೆ ಕಟ್ತಿರ್ತಾರಲ್ಲ ಆ ಥರ ಹಿಂಗೆ ಹಿಡಿದ್ರೆ ಗೊತ್ತಾಗ್ಬಿಡ್ತದೆ ಬರ್ತದೇನಿಲ್ಲ ಅಂಥೇಳಿ. ಇದು ಜಾಸ್ತಿ ಪುಡಿ ಪುಡಿ ಆಗ್ಯದಂತ ಸ್ವಲ್ಪ ಹಾಲು ಹಾಕ್ಲಾತೀನಿ ಇದ್ರಾಗ.
ಹಾಲನ್ನ ನಾವು ಹಾಕುವಾಗ ಇಲ್ಲೇ ಅಥವಾ ಆಗಲೇ ನಾವು ಹಿಟ್ಟನ್ನು ಇದು ಮಾಡ್ಕೊಳತ್ತದ ಅವಾಗೆ ಅಲ್ಲಿ ಹಾಲು ಆದಷ್ಟು ತಣ್ಣಗೂ ಹಾಕಬಾರ್ದು, ಬಿಸಿನೂ ಹಾಕಬಾರ್ದು. ಬಿಸಿ ಮಾಡಿ ಇಟ್ಟಿದ್ದೇನು ತಣ್ಣಗೆ ಇರ್ತಾವಲ್ಲ ಅಂಥವು ಮಾತ್ರ ಹಾಕಬೇಕು. ಈಗ ನೋಡಿರಿ ಪೇಡ ಮಾಡಾತಿ ನೋಡಿರಿ. ನೀವು ಈ ಥರ ಉದ್ದನೂ ಮಾಡ್ಕೋಬೋದು ಅಥವಾ ಹಿಂಗೆ ರೌಂಡು ಮಾಡ್ಕೋಬೋದು. ಯಾವ ಥರ ಬೇಕು ನಿಮ್ಗೆ, ಯಾವ ಶೇಪ್ ಬೇಕು ಆ ಶೇಪ್ನೇ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ. ಈ ಥರ ಈ ಥರ ಉದ್ದೆ ಮಾಡಿ ನಾ ಇಲ್ಲಿ ಮಾಡಿ ಸ್ವಲ್ಪ ಬೂರ ಸಕ್ಕರೆ ಒಳಗೆ ಸ್ವಲ್ಪ ಎದ್ದಿ, ನಾವು ಸೋಸಿನ ಇಟ್ಕೊಂಡಿರ್ತೀವಲ್ಲ ಅದ್ರಾಗ ಸ್ವಲ್ಪ ಎದ್ದಿ ಬಿಟ್ರೆ ಸಖತ್ತಾಗಿರೋ ಧಾರವಾಡ ಪೇಡ ರೆಡಿ ಅದು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಸೇಮ್ ಬೇಕ್ರಿ ಒಳಗೆ ತಂದಿರ್ತೀವಲ್ಲ ಅದೇ ಇದ್ರಾಗೆ ಆಗ್ಯಾವ. ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.